ಜನ್ಮ ಕೊಟ್ಟು ಪುನರ್ಜನ್ಮ ಪಡೆದಂತ ಎಲ್ಲ ತಾಯಂದ್ರಿಗೂ ನಾನು ಕೃತಜ್ಞತೆ ಹೇಳ್ತಾ ಗರ್ಭಿಣಿಯರಿಗೆ ಒಂದು ಸಿಹಿ ಸುದ್ದಿನ ತಂದಿದ್ದೀನಿ. ನಮಸ್ತೆ, ನಾನು ದೀಪಿಕಾ. ಬಡವರಿರ್ಲಿ ಶ್ರೀಮಂತರಿರ್ಲಿ ಎಲ್ಲ ಹೆಣ್ಮಕ್ಳಿಗೂ ಒಂದು ಸೀಮಂತ ಕಾರ್ಯಕ್ರಮ ಅಂತಂದ್ರೆ ಒಂದು ಬಹು ದೊಡ್ಡವಾದಂತಹ ಮಹತ್ವದಂತಹ ಕನಸಾಗಿರುತ್ತೆ. ಅಂತ ಕನಸನ್ನ ಹೊತ್ತಿರೋ ಅಂಥವ್ರಿಗೆ ಒಂದು ಅವಕಾಶ ಹಾಗೆ ಅವ್ರ ಜೊತೆ ನಾವು ಕೂಡ ಆಚರಣೆ ಮಾಡುವಂತಹ ಕಾರ್ಯಕ್ರಮ, ಸಾಮೂಹಿಕ ಕಾರ್ಯಕ್ರಮವನ್ನ ನಮ್ಮ ಸಂಸ್ಥೆ ಕಡೆಯಿಂದ ಆಯೋಜನೆ ಮಾಡಿದೀವಿ. ಯಾರಿಗೆಲ್ಲ ಕೂಡ ನಮ್ಗೆ ಕಷ್ಟ ಆಗ್ತಿದೆ, ನಾವು ಸೀಮಂತ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಇಷ್ಟ ಆದ್ರೆ ನಮ್ಗೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂದವ್ರಿಗೆ ನಮ್ಮ ಸಂಸ್ಥೆಯ ಮೂಲಕ ನಿಮ್ಗೆ ನಿಮ್ಮ ಆಸೆಗಳು ಕನಸುಗಳು ಏನಿದೆಯೋ ಸ್ವಲ್ಪ ಮಟ್ಟಿಗೆ ನಾವು ಈಡೇರಿಸುವಂತ ಕಾರ್ಯಕ್ರಮವನ್ನ ಮಾಡ್ತಿದ್ದೀವಿ. ಈ ಸಂಸ್ಥೆ ಜೊತೆಗೆ ಹಲವಾರು ಸಂಸ್ಥೆಗಳು ಕೂಡ ಭಾಗಿಯಾಗಿದ್ದಾವೆ. ಈಗಾಗಲೇ ನಾವು ಪ್ರತಿ ವರ್ಷ ಮಹಿಳಾ ದಿನಾಚರಣೆಯನ್ನ ಆಚರಿಸ್ಕೊಂತ ಬಂದಿದ್ವಿ. ಹಾಗೆ ಸಾಧಕಿಯರಿಗೆ, ಸಾಧನೆ ಮಾಡುವಂತವರಿಗೆ ನಾವು ಒಂದು ಪ್ರೇರಣೆ ಆಗುವಂತಹ ಕಾರ್ಯಕ್ರಮಗಳನ್ನ ಮಾಡಿದ್ವಿ. ಆದ್ರೆ ಸೀಮಂತ ಕಾರ್ಯಕ್ರಮವನ್ನ ಇದುವರೆಗೂ ಮಾಡಿರ್ಲಿಲ್ಲ. I hope ಎಲ್ಲರೂ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ನೋಡ್ದವ್ರೆಲ್ಲರೂ ಸೀಮಂತ ಕಾರ್ಯಕ್ರಮವನ್ನ ಇದುವರೆಗೂ ಮಾಡಿರ್ಲಿಲ್ಲ. I hope ಎಲ್ಲರೂ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ನೋಡ್ದವ್ರೆಲ್ಲರೂ ಕೂಡ ಶೇರ್ ಮಾಡಿ. ಯಾಕೆ ಅಂತಂದ್ರೆ ನಮ್ಮ ಹೆಣ್ಮಕ್ಕಳ ಒಂದು ಆಸೆ ಇದಾಗಿರುತ್ತೆ. ಸೀಮಂತ ಮಾಡಿಸ್ಕೊಳ್ಬೇಕು ಅನ್ನೋರ್ಗೆ ತುಂಬಾ ಆಸೆನೂ ಇರುತ್ತೆ. ಕೆಲವೊಬ್ಬರಿಗೆ ಮಾಡಿಸ್ಕೊಳಕ್ ಇಷ್ಟ ಇದ್ರೂ ಹಣದ ಒಂದು ಕೊರತೆಯಿಂದ ಮಾಡಿಸ್ಕೊಳಕ್ ಆಗಿರೋದಿಲ್ಲ. ಹಾಗಾಗಿ ಮನುಷ್ಯತ್ವನ ಮನುಷ್ಯತ್ವದ ಜೊತೆಗೆ ಹಾಗೆ ಮಾನವೀಯತೆಯ ಜೊತೆಗೆ ಮೆರೀರಿ ಅಂತ ನಾನು ಹೇಳ್ತೀನಿ. ಹೆಣ್ತನವನ್ನ ಆ, ಗೌರವಿಸಿ. ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಮೂಲಭೂತ ಸೃಷ್ಟಿಕರ್ತೆ ಆಗಿರುವಂತಹ ಹೆಣ್ಣೆ. ಈ ಕಾರ್ಯಕ್ರಮಕ್ಕೆ ನೀವು ನಮ್ ಜೊತೆ ಆಗ್ತೀವಿ ಅಂತಂದ್ರೆ ಖಂಡಿತ ಆಗ್ಬೋದು. ಮತ್ತೆ ಆ ನಿಮ್ಗೂ ಕೂಡ ನಮ್ಗೇನು ಸಹಾಯ ಮಾಡಕ್ ಆಗೋದಿಲ್ಲ ಅನ್ನೋರು ಶೇರ್ ಮಾಡಿ. ಆ, ಏನಾದ್ರೂ ನಾವು ಈ ಕಾರ್ಯಕ್ರಮದ ಜೊತೆ ಇರ್ತೀವಿ ಅಂತ ಯಾರಿಗೆಲ್ಲ ಇಷ್ಟ ಇದೆ, ಖಂಡಿತ ನೀವು ಕೂಡ ನಮ್ಗೆ ಸಹಾಯ ಮಾಡ್ಬೋದು. ಈ ಕಾರ್ಯಕ್ರಮದ ಜೊತೆ ಕೂಡ ಆಗ್ಬೋದು. ಈ ಆ, ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಇದಕ್ಕೆ ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಸೀಮಂತ ಮಾಡಿಸ್ಕೋಬೇಕು ಅಂತ ಇಚ್ಛಿಸ್ತೀರೋ ಆ ಹೆಣ್ಮಕ್ಳಿಗೆ ನಾ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಅಥವಾ ಕಾಲ್ ಮೂಲಕ ನೀವು ರಿಜಿಸ್ಟರ್ ಮಾಡ್ಕೋಬೋದು. Registration is compulsory. ಆದರೆ ಯಾವುದೇ ರೀತಿಯ ಚಾರ್ಜಸ್ ಕೂಡ ನಾವು ನಿಮಗೆ ಹಾಕೋದಿಲ್ಲ, ಎಲ್ಲ ಉಚಿತವಾಗಿರುತ್ತೆ. ತದನಂತರ ನಿಮ್ಗೆ ಏನು ನಿಮಗೆ ಏನೆಲ್ಲ ಕಾರ್ಯಕ್ರಮಕ್ಕೆ ಬೇಕಾಗಿರುವಂಥ ಐಟಮ್ಸು, ಮೇಕಪ್ಸು, ಹಾಗೆ ನೀವು ಇಷ್ಟಪಡುವಂಥ ತಿಂಡಿಗಳು ಕೂಡ ನಿಮಗೆ ಎಲ್ಲಾನು ಉಚಿತವಾಗೇ ಇರುತ್ತೆ. ಇದು ಲೊಕೇಟ್ ಎಲ್ಲಿ ಅಂತ ಅಂದರೆ ನಮ್ಮ ಪರಿಚಯ ಕನ್ವೆನ್ಷನ್ ಹಾಲ್ ಇದೆ. ಇದು ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಇರುವಂಥದ್ದು. ಸೊ ನೀವು ಇಲ್ಲಿಗೆ ಬರಬೇಕಾಗುತ್ತೆ. ಅದೊಂದು ನಿಮಗೆ ಪ್ರಯಾಣ ಆದರೆ ಮಾಡಿ, ಇಲ್ಲ ಮುಂದೊಂದು ದಿನ ನಿಮ್ಮ ಊರುಗಳಲ್ಲಿ ಮಾಡುವಂತ ಕಾರ್ಯನ ಕೂಡ ನಾವು ಮಾಡ್ತೀವಿ. ಈಗ ಯಾರಿಗೆಲ್ಲ ಬರೋಕ್ಕಾಗುತ್ತೆ ಬರಿ ಬನ್ನಿ ಬನ್ನಿ ಅಂತ ನಾನು ಕೇಳ್ಕೊತೀನಿ. ಇದೇ ಡಿಸೆಂಬರ್ ಅಂದ್ರೆ ಮುಂದಿನ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದು ಅಥವಾ ಹನ್ನೆರಡು, ನಿಮ್ಗೆ ಯಾರಿಗೆ ಹನ್ನೊಂದನೇ ತಾರೀಕು ಬರ್ಬೋದು, ನಮ್ಗೆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ಬೋದು ಅಂತ ಅನ್ಕೋತೀರೋ ಅವ್ರು ಹನ್ನೊಂದನೇ ತಾರೀಕು ಕೂಡ ಮಾಡಿಸ್ಕೋಬೋದು. ಹಾಗೆ ಹನ್ನೆರಡನೇ ತಾರೀಕು ಕೂಡ ಇರುತ್ತೆ. ಯಾಕೆ ಅಂತಂದ್ರೆ ಮುಂದಿನ ತಿಂಗಳು ಇರುವಂತಹ ಎರಡು ದಿನಾಂಕಗಳು ಕೂಡ ಸೀಮಂತಕ್ಕೆ ಚೆನ್ನಾಗಿರುವಂತಹ ದಿನಗಳಾಗಿರುತ್ತೆ. ಅದಕ್ಕಾಗಿ ಯಾರಿಗೆಲ್ಲ ಹನ್ನೊಂದನೇ ತಾರೀಕು ಆಗುತ್ತೋ ಅವರು ಬರ್ಬೋದು, ಯಾರಿಗೆ ಹನ್ನೆರಡನೇ ತಾರೀಕು ಅವೈಲಬಿಲಿಟಿ ಇದೆಯೋ ಅವರು ಕೂಡ ಬರ್ಬೋದು. ಓ ಈ ವಿಡಿಯೋನ ಯಾರಿಗೆ ಉಪಯೋಗ ಇದೆ ಅವ್ರಿಗೆ ಶೇರ್ ಮಾಡಿ. ನೀವು ಎಲ್ಲಿಂದಾದ್ರೂ ಬರ್ಬೋದು, ಯಾರಿಗೂ ಒಂದೇ ಆಗಿರುತ್ತೆ. ಅಂಡ್ ಸೊ ನಾವು ನಿಮ್ಗೆ ವೆಯ್ಟ್ ಮಾಡ್ತಿದ್ದೀವಿ. ನಿಮ್ಮ ಖುಷಿಯಲ್ಲಿ ನಾವು ಖುಷಿ ಕಾಳೋದಕ್ಕೆ ಕಾಯ್ತಾ ಇದ್ದೀವಿ. ಧನ್ಯವಾದಗಳು.